ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ನಾನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರಿಗೂ ಇಷ್ಟ ಆಗುವಂಥ ಜಾಮೂನ್ ರೆಸಿಪಿ ಶೇರ್ ಮಾಡ್ಕೊಳ್ಳತ್ತೇನೆ ರೀ. ಜಾಮೂನ್ ರೆಸಿಪಿ ಅಂತಂದ್ರೆ ಎಲ್ಲರಿಗೂ ಸ್ವಲ್ಪ ಕೆಲವೊಂದಿಷ್ಟು ಡೌಟ್ಸ್ಗಳಿರ್ತೈತೆ ರೀ. ಇದ್ರದ್ದು ಹಿಟ್ಟು ಹೆಂಗೆ ಕಲ್ಸ್ಕೋಬೇಕು ಮತ್ತು ನಾವು ಹೆಂಗೆ ಮಾಡಿದ್ರು ಕೂಡ ಜಾಮೂನು ಒಡಿತಾವಲ್ಲ ಯಾಕ ಅಂಥೇಳಿ ಎಲ್ಲರೂ ಹೇಳ್ತಾರೆ. ಹಂಗೆ ನಮ್ಮ ಮನೆ ಒಳಗೆ ನಿನ್ನಂಗೆ ಜಾಮೂನ್ ಮಾಡಕ್ಕೆ ನಮ್ಗೆ ಯಾರೂ ಬರಂಗಿಲ್ಲ ಅಂತ ಹೇಳ್ತಾರೆ. ಹಂಗಿದ್ರೆ ನಾನು ಜಾಮೂನ್ ಹೆಂಗೆ ಮಾಡ್ತೀನಿ, ಹಂಗಿದ್ರೆ ಅದಕ್ಕೆ ಕೆಲವೊಂದಿಷ್ಟು ಟಿಪ್ಸ್ಗಳಿರ್ತೈತೆ ರೀ. ಆ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ಜಾಮೂನ್ ನಿಮ್ಮದು ಕೂಡ ಎಲ್ಲೂ ಒಂದು ಬ್ರೇಕ್ ಆಗಂಗಿಲ್ಲ ರೀ. ಹಂಗಿದ್ರೆ ಅದನ್ನು ಹೆಂಗೆ ಮಾಡೋದಂತೇಳಿ ನೋಡ್ಕೊಂಬಿಡಣ್ರಿ. ನಾನಿಲ್ಲಿ ಎಮ್ ಟಿ ಆರ್ ಅವ್ರದ್ದು buy one get one jamun packet ತೊಗೊಂಡೀನಿ ರೀ. ಅಂದ್ರೆ ಎರಡು ಪ್ಯಾಕೆಟ್ನ ನಾನು ಯೂಸ್ ಮಾಡಿ ಅವತ್ತು ಜಾಮೂನ್ ಮಾಡತ್ತೀನಿ ರೀ. ಒಂದು ಪ್ಯಾಕೆಟು ಒಂದು ಬೌಲ್ ಹಿಟ್ಟು ಹಾಕೈತಿ ಅಂದ್ರೆ ಟೋಟಲಾಗಿ ಎರಡು ಬೌಲ್ ಹಿಟ್ಟು ತೊಗೊಂಡೇನಿ ರೀ. ಎರಡು ಬೌಲ್ ಹಿಟ್ಟಿಗೆ ನಾನಿಲ್ಲಿ ಮೂರು ಬೌಲಷ್ಟು ಸಕ್ಕರೆ ತೊಗೊಂಡ್ರಿ. ಅದೇ ಬೌಲ್ ಅಳತಿ ಒಳಗನ ಎರಡು ಬೌಲ್ ಹಿಟ್ಟಿಗೆ ಮೂರು ಬೌಲು ಸಕ್ಕರೆ ಸಾಕಾಕೈತ್ರಿ. ಒಳ್ಳೆ ಮೆಜರ್ಮೆಂಟ್ ಒಳಗೆ ಇವತ್ತು ನಾನು ನಿಮ್ಗೆ ಜಾಮೂನ್ ಮಾಡೋದನ್ನು ತಿಳಿಸ್ಕೊಡತ್ತೇನೆ ರೀ, ಅದು ಟಿಪ್ಸ್ಗಳ ಜೊತೆಗೆ. ಇದಕ್ಕೆ ಕೆಲವೊಂದು ಸ್ವಲ್ಪ ಕೇಸರಿ ದಳ ಮತ್ತು ನಿಂಬೆಹಣ್ಣಿನ ರಸ, ಒಂದೆರಡು ಏಲಕ್ಕಿನ ಕುಟ್ಟಿ ಇಟ್ಕೊಂಡೇನಿ ರೀ. ಎರಡರಿಂದ ಒಂದು ನಾಲ್ಕು ಏಲಕ್ಕಿನ ಹಾಕ್ಕೊಬೋದ್ರಿ. ಏಲಕ್ಕಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಇರ್ತೈತಿ. ಹಾಗಾಗಿ ಈಗ ನೆಕ್ಸ್ಟ್ ನಾನು ತೊಗೊಂಡಿರ್ತಕ್ಕಂಥ ಹಿಟ್ಟನ್ನು ನೀಟಾಗಿ ಜರಡಿ ಹಿಡ್ಕೊಂಡ್ಬಿಡ್ತೀನಿ ರೀ. ಇದು ಮೇನ್ ಟಿಪ್ ಇರ್ತೈತೆ ರೀ. ಟಿಪ್ ನಂಬರ್ ಒನ್, ನಾವು ತೊಗೊಂಡಿರ್ತಕ್ಕಂಥ ಜಾಮೂನ್ ಹಿಟ್ಟು ಏನಿರ್ತೈತೆ ನೋಡ್ರಿ, ಅದನ್ನು ನಾವು ನೀಟಾಗಿ ಜರಡಿ ಹಿಡ್ಕೋಬೇಕ್ರಿ. ಅಂದ್ರೆ ಸಣ್ಣ ಸಣ್ಣ ಉಂಡೆಗಳು ಏನಿರ್ತೈತಲ್ಲ ಅದೆಲ್ಲ ನೀಟಾಗಿ ಒಡ್ಕೊಂಡು ಬರ್ತೈತ್ರಿ. ನೀವು ಯಾವ್ದಾರ ಬ್ರ್ಯಾಂಡ್ದು ಜಾಮೂನ್ ಪ್ಯಾಕೆಟ್ ತೊಗೊಳ್ರಿ, ನಾನು ಇದೇ ತೊಗೋಬೇಕಂತ ಹೇಳಂಗಿಲ್ಲ ರೀ. ಎಮ್ ಟಿ ಆರು ಚೆನ್ನಾಗಿ ಬರ್ತೈತಿ ಮತ್ತು ಜಿ ಆರ್ ಬಿನೂ ಕೂಡ ಭಾಳ ಚೆನ್ನಾಗಿ ಬರ್ತೈತೆ ರೀ. ಈಗೆಲ್ಲ ಹೊಸ ಹೊಸ ಬ್ರ್ಯಾಂಡ್ಗಳು ಕೂಡ ಬಂದವ್ರಿ, ಅವು ಕೂಡ ಭಾಳ ಚೆನ್ನಾಗೇನ ಇರ್ತವೆ. ನಾನು ಯಾವುದು ಟ್ರೈ ಮಾಡಿಲ್ಲ. ಎಮ್ ಟಿ ಆರು ಮತ್ತು ಅದು ಬಿಟ್ಟರೆ ಜಿ ಆರ್ ಬಿ ಟ್ರೈ ಮಾಡೀನಿ ರೀ. ಈಗ ನೋಡಿರಿ, ಇನ್ನೂ ಒಂದು ಪ್ಯಾಕೆಟ್ನು ಕೂಡ ನಾನು ಒಡೆದು ಹಾಕಿಂತೀನಿ ರೀ. ಟೋಟಲಾಗಿ ಇದು ನನಗೆ ಎರಡು ಬೌಲು ಸಿಕ್ಕೈತ್ರಿ. ನಾನು ಇದನ್ನು ಕೂಡ ನೀಟಾಗಿ ಜರಡಿನ ಹಿಡಿದಿಟ್ಕೊಂಡ್ಬಿಡ್ತೀನಿ ರೀ. ಈ ಥರ ದೊಡ್ಡ ಜಾಲರಿ ಇಲ್ಲ ಅಂದ್ರೆ ನೀವು ಹಿಟ್ಟು ಹಿಡಿಯೋ ಜಲ್ಡಿ ಇರ್ತೈತೆ ನೋಡಿರಿ, ಅದ್ರಾಗೂ ಕೂಡ ನೀವು ಜಲ್ಡಿ ಹಿಡ್ಕೊಬೋದು ರೀ. ನಾನು ಈ ಥರ ಜಾಲರಿ ಇತ್ತು ಅಂತೇಳಿ ಇದ್ರಾಗನ ಜಲ್ಡಿ ಹಿಡ್ಕೊಂಡಿನಿ ರೀ. ಹಿಟ್ಟು ಚೆನ್ನಾಗಿ ಕಲಸಿದ ಮೇಲೆ ಕೆಲವೊಬ್ರು ಏನು ಮಾಡ್ತಾರೆ, ಹಾಲು ಹಾಕಿ ಕಲಿಸ್ತಾರೆ. ಹಾಲೇನು ಇದಕ್ಕೆ ಹಾಕೋ ಅವಶ್ಯಕತೆ ಇರಂಗಿಲ್ಲ ರೀ. ನಾನಿಲ್ಲಿ ಒಂದು ಗ್ಲಾಸ್ ಒಳಗೆ ನೀರು ತೊಗೊಂಡೇನಿ ರೀ. ಇಷ್ಟ ನೀರು ಬೇಕಾಕತಿ ಅಂತ ಹೇಳೋಕ್ಕಾಗಂಗಿಲ್ಲ. ಹಾಗಾಗಿ ಒಂದು ಗ್ಲಾಸ್ ನೀರು ತಗೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಇದನ್ನು ನಾವು ಕಲ್ಸ್ಕೊಬೇಕ್ರಿ. ಇದು ಟಿಪ್ ನಂಬರ್ ಟೂ ರೀ, ಹಿಟ್ಟನ್ನ ಹೆಂಗೆ ಕಲಸ್ಬೇಕು ಅಂತ ಹೇಳಿ. ಹಿಟ್ಟನ್ನ ನಾವು ಯಾವಾಗಲೂ ಈ ಚಪಾತಿ ಹಿಟ್ಟು, ರೊಟ್ಟಿ ಹಿಟ್ಟು ಹಾಗೆಲ್ಲ ನಾದ್ತೀವಿ ನೋಡ್ರಿ, ಅದನ್ನೇ ಇದನ್ನು ಜಾಮೂನ್ ಹಿಟ್ಟನ್ನ ನಾದಕ್ಕೆ ಹೋಗ್ಬಾರ್ದ್ರಿ. ಜಸ್ಟ್ ನಾವು ಬೆರಳುಗಳ ಸಹಾಯದಿಂದನ ಇದನ್ನು ಹಿಟ್ಟನ್ನ ಕಲ್ಸ್ಕೊಬೇಕ್ರಿ. ನೋಡ್ರಿ, ಈಗ ನಾನು ಹಿಟ್ಟನ್ನ ಕಲ್ಸ್ಕೊಂಡೇನಿ, ಎಲ್ಲೂ ಒಂಚೂರು ನಾನು ಅಂಗೈನ ಹಚ್ಚಿಲ್ಲ. ಜಸ್ಟ್ ನಾನು ಬೆರಳುಗಳ ಸಹಾಯದಿಂದನ ಇದ್ರ ಹಿಟ್ಟನ್ನ ನೀಟಾಗಿ ನಾನು ಕಲ್ಸ್ಕೊಂಡನ್ರಿ. ಈ ಹಿಟ್ಟನ್ನ ನೀಟಾಗಿ ಕಲಸಿದ ಮೇಲೆ ಇದಕ್ಕೆ ಒಂದು ಐದಾರು ಡ್ರಾಪು ಎಣ್ಣೆ ಹಾಕ್ಕೊಂಬಿಡಣ್ರಿ. ಎಣ್ಣೆನೂ ಜಾಸ್ತಿ ಏನು ಬೇಕಾಗಂಗಿಲ್ಲ, ಒಂದು ಐದಾರು ಡ್ರಾಪ್ ಆದ್ರೆ ಸಾಕಾಕೈತ್ರಿ. ಐದಾರು ಡ್ರಾಪ್ ಎಣ್ಣೆ ಹಾಕಿ ಇದನ್ನು ಮೇಲ್ಗಡೆ ನೀಟಾಗಿ ಎಣ್ಣೆ ಹಚ್ಕೊಂಬಿಡಣ್ರಿ. ಮತ್ತು ಹಿಟ್ಟನ್ನ ನೀವು ನಾದಕ್ಕೆ ಹೋಗಬೇಡ್ರಿ, ಜಸ್ಟ್ ನೀವು ಎಣ್ಣೆನ ಮ್ಯಾಲ್ಗಡೆ ಹಚ್ಚಿದ್ರೆ ಸಾಕಾಕೈತ್ರಿ. ಈಗ ನೋಡ್ರಿ, ಈ ಥರ ರೌಂಡ್ ಶೇಪ್ ಒಳಗೆ ಇದನ್ನು ಮಾಡ್ಕೊಂಡು ಇದ್ರದ್ದು ಮೈ ಆರ್ದಂಗೆ, ಅಂದ್ರೆ ಇದು ಹಿಟ್ಟು ಎಟ್ಟಿ ಆಗ್ಲಾರ್ದಂಗೆ ಇದ್ರ ಮೇಲೆ ಒಂದು ನಾವು ಬೌಲನ್ನು ಅಥವಾ ಒಂದು ಯಾವುದಾದ್ರೂ ಕಾಟನ್ ಬಟ್ಟೆನ ಮುಚ್ಚಿಡ್ಬೇಕ್ರಿ. ಬಟ್ಟೆ ಮುಚ್ಚೋದಾದ್ರೆ ಬಟ್ಟೆ ಒದ್ದೆ ಮಾಡ್ಕೇಳ್ರಿ. ಇದು ಮುಚ್ಚಿಟ್ಟ ಮೇಲೆ ಇದು ಸಕ್ಕರೆ ಪಾಕ ಮಾಡ್ಕೋಬೇಕ್ರಿ. ಇದು ಬಂದ್ಬಿಟ್ಟು ಟಿಪ್ ನಂಬರ್ ತ್ರೀ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೇನೆ ರೀ. ಪಾಕ ಹೆಂಗೆ ಮಾಡ್ಕೋಬೇಕು ಇದು ಭಾಳ ಜನರಿಗೆ ಡೌಟ್ ಇರ್ತೈತೆ ರೀ. ಎಷ್ಟು ಸಕ್ಕರೆಗೆ ಎಷ್ಟು ನೀರು ಹಾಕಬೇಕು, ಹಂಗಂದ್ರೆ ಪಾಕ ಹೆಂಗೆ ಬರ್ತೈತಿ, ಅದೆಲ್ಲ ಭಾಳ ಡೌಟ್ಸ್ ಇರ್ತೈತೆ ರೀ. ಹಂಗೆ ಇದನ್ನು ಒಂದೆಳೆ ಪಾಕ ಮಾಡ್ಕೋಬೇಕು ಹೆಂಗೆ ಅಂಥೇಳಿ ಹೇಳ್ತಿರ್ತಾರೆ. ಈಗ ನೋಡಿರಿ, ನಾನು ಇವತ್ತು ಶೇರ್ ಮಾಡ್ಕೊಂತೀನಿ. ಜಾಮೂನಿಗೆ ಯಾವಾಗಲೂ ನಾವು ಒಂದೆಳೆ ಪಾಕ ಮಾಡಲೇಬಾರ್ದು. ಪಾಕ ಹೆಂಗೆ ಬರ್ಬೇಕು ನಾನು ನಿಮ್ಗೆ ತೋರಿಸ್ತೇನೆ ರೀ. ಈಗ ನಾನಿಲ್ಲಿ ಮೂರು ಬೌಲ್ ಸಕ್ಕರೆಗೆ ನಾನಿಲ್ಲಿ ಐದು ಬೌಲ್ ನೀರು ಹಾಕೇನಿ ರೀ. ನೀವು ಬೇಕಿದ್ರೆ ನಾಲ್ಕೂವರೆ ಬೌಲು ನೀರು ಹಾಕ್ಯಲ್ರಿ. ಅಂದ್ರೆ ಒಂದು ಬೌಲ್ ಸಕ್ಕರೆಗೆ ಅರ್ಧ ಬೌಲ್ ಅಂದ್ರೆ ಒಂದೂವರೆ ಬೌಲಷ್ಟು ನೀರು ಬೇಕಾಕಿದ್ರೆ ನಾನು ಟೋಟಲಾಗಿ ಮೂರು ಬೌಲ್ ಸಕ್ಕರೆ ಹಾಕಿರೋದ್ರಿಂದ ನಾನಿಲ್ಲಿ ಐದು ಬೌಲ್ ನೀರು ಹಾಕಿದ್ದೀನಿ ರೀ. ಯಾಕಂತಂದ್ರೆ ನಮ್ಮ ಮನ್ಯಾಗ ಒಂಚೂರು ಪಾಕ ಇಷ್ಟಪಡ್ತಾರೆ, ಜಾಮೂನ್ ಜೊತೆ ಎಕ್ಸ್ಟ್ರಾ ಪಾಕ ಕುಡಿಯೋಕೆ ಇಷ್ಟಪಡ್ತಾರೆ ಅಂತೇಳಿ ನಾನು ಇಲ್ಲಿ ಒಂದು ಅರ್ಧ ಬೌಲಷ್ಟು ನೀರನ್ನ ಜಾಸ್ತಿ ಹಾಕ್ಯಂದೇನಿ ರೀ. ನೀವು ಬೇಕಿದ್ರೆ ನಾಲ್ಕೂವರೆ ಬೌಲ್ ಹಾಕಿದ್ರೆ ನಿಮ್ಗೆ ಕರೆಕ್ಟ್ ಆಕೈತ್ರಿ. ಈಗ ಈಗ ಸಕ್ಕರೆ ಎಲ್ಲ ಕರಗಿ ಚೆನ್ನಾಗಿ ಕುದಿ ಬರತೈತ್ರಿ. ಕುದಿ ಬರಾಕತ್ತಿ ಮೇಲೆ ಇದನ್ನು ಮೂರರಿಂದ ನಾಲ್ಕು ನಿಮಿಷ ಅಥವಾ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕ್ರಿ. ಇದು ಒಂದೆಳೆ ಪಾಕ ಬರಬಾರ್ದು. ಪಾಕ ಹೆಂಗಿರ್ಬೇಕಂತೇಳಿ ನಾನು ನಿಮಗೆ ತೋರಿಸ್ತೇನೆ ನೋಡಿರಿ. ಈಗ ಈ ರೀತಿ ಒಂದು ನಾಲ್ಕು ನಿಮಿಷ ಕುದಿಸ್ಕೊಂಡ್ರಿ. ನಾನು ಕುದಿಸ್ಕೊಂಡು ನೋಡಿರಿ, ಈ ಥರ ನಾನು ಕೈ ಹಿಡ್ದನ್ ಕಾಣಿಸತೈತಿ ಅಂತ ಅನ್ಕೊಂಡೀನಿ ರೀ. ಒಂದೆಳೆ ಪಾಕ ಬಂದಿಲ್ಲ, ಇದು ಜಸ್ಟ್ ನನ್ನ ಕೈ ಅಂಟಾಕತ್ತೈತ್ರಿ. ನಮ್ಮ ಕೈ ಅಂಟಾಕತ್ತಲ್ಲ ಅಂತಂದ್ರೆ ನಾವು ಇದನ್ನ ಗ್ಯಾಸ್ನ ಆಫ್ ಮಾಡ್ಕೊಂಬಿಡ್ಬೇಕ್ರಿ. ಇನ್ನೊಂದು ಚೂರು ಹೊತ್ತು ಬಿಟ್ವಿ ಅಂದ್ರೆ ಇದು ಒಂದೆಳೆ ಪಾಕ ಬಂದ್ಬಿಡ್ತೈತಿ. ಹಾಗಾಗಿ ಜಸ್ಟ್ ನಮ್ಮದು ಕೈ ಅಂಟಿದ್ರೆ ಸಾಕ್ರಿ ಜಾಮೂನಿಗೆ ಯಾವಾಗಲೂ. ಈಗ ನೆಕ್ಸ್ಟ್ ಇದಕ್ಕೆ ನಾವು ತೊಗೊಂಡಿರೋಂಥ ಏಲಕ್ಕಿ ಪುಡಿ ಮತ್ತು ಕೇಸರಿ ದಳ, ಅದ್ರ ಜೊತೆಗೆ ನಿಂಬೆಹಣ್ಣಿನ ರಸ ಹಾಕ್ಬಿಡಣ್ರಿ. ನಿಂಬೆಹಣ್ಣಿನ ರಸ ಯಾಕೆ ಹಾಕ್ತಾರೆ ಅಂಥೇಳಿ, ಜಾಮೂನ್ ಎಲ್ಲ ನಾವು ಪಾಕ ಹಿರ್ಕೊಂಡ ಮೇಲೆ ಮ್ಯಾಲೆ ಸಕ್ ಸಕ್ರೆ ಸಕ್ ಸಕ್ರೆ ಥರ ಕಾಣಿಸ್ತಿರ್ತೈತೆ ನೋಡ್ರಿ. ಹಂಗೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಇದಕ್ಕೆ ನಿಂಬೆಹಣ್ಣಿಂದ ರಸ ಹಾಕ್ತಾರೆ. ಈಗ ನಮ್ಮದು ಪಾಕ ರೆಡಿ ಆದರೆ ಅದನ್ನು ನಾನು ಪಕ್ಕಕ್ಕೆ ಇಟ್ಟೀನಿ. ಈಗ ನಾನು ಹಿಟ್ಟನ್ನ ತೋರಿಸ್ಬಿಡ್ತೇನೆ ರೀ. ನಿಮ್ಗೆ ಹಿಟ್ಟು ಕಲಸಿಟ್ಟಿದ್ದು ನೋಡ್ರಿ, ಇದನ್ನು ತೋರಿಸ್ಬಿಡ್ತೇನೆ ರೀ. ನೋಡಿರಿ, ನಾವು ಬೆರಳುಗಳ ಸಹಾಯದಿಂದ ಹಿಟ್ಟು ಕಲಸಿದ್ರೆ ಹಿಂಗೆ ಒಳಗೆ ಗೂಡು ಗೂಡು ಥರ ಚೆನ್ನಾಗಿ ಬರ್ತೈತೆ. ನೀವು ಹಿಟ್ಟು ಓಪನ್ ಮಾಡಿ ಹಿಂಗೆ ಎಷ್ಟು ಗೂಡು ಗೂಡ್ನಂಗೆ ಚೆನ್ನಾಗಿ ಬಂದೈತಿ ಅಂಥೇಳಿ. ನೀವೇನಾದರೂ ಹಚ್ಚಿ ಕೈ ಹಚ್ಚಿ ಅಂಗೈ ಹಚ್ಚಿ ನಾದ್ರಿದ್ರಿ ಅಂದ್ರೆ ಹಿಟ್ಟು ಹಿಂಗೆ ಗೂಡ್ನಂಗೆ ಬರಂಗೇ ಇಲ್ಲರಿ. ಹಾಗಾಗಿ ಬೆರಳುಗಳ ಸಹಾಯದಿಂದನ ನಾದ್ಕೊಂಬಿಡ್ರಿ. ನೋಡಿರಿ, ಮತ್ತು ನಾನು ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡೇನಿ. ಎಣ್ಣೆ ಹಚ್ಕೊಂಡು ಈಗ ಒಂದು ಸರಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಯಾವ ಯಾವುದೇ ಕಾರಣಕ್ಕೂ ನೀವು ಹಿಟ್ಟನ್ನ ನಾದಾಕನ ಹೋಗಬ್ಯಾಡ್ರಿ. ಈಗ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಹಿಂಗೆ ಇದನ್ನ ಕಲ್ಸ್ಕೊಂಬಿಡಣ್ರಿ. ಕಲ್ಸ್ಕೊಂಡು ನೆಕ್ಸ್ಟ್ ಇದಕ್ಕೆ ನೀವು ಒಂದು ಬೌಲಾದರೂ ಮುಚ್ಕೊಳ್ರಿ, ಇಲ್ಲ ಅಂದ್ರೆ ಒಂದು ಕಾಟನ್ ಬಟ್ಟೆನ ಒದ್ದೆ ಮಾಡಿ ಅದ್ರ ನೀರೆಲ್ಲ ಹಿಂಡಿ ತೆಗೆದು ಒಂದು ಬಟ್ಟೆ ಮುಚ್ಕೊಳ್ರಿ. ನಾನು ಕೇಳೋದಾದ್ರೆ ಬಟ್ಟೆನ ಹಾಕ್ಕೊಳ್ರಿ ಅಂತ ಹೇಳ್ತೇನೆ. ಯಾಕಂದ್ರೆ ನಾವು ಗುಲಾಬ್ ಜಾಮೂನಿನ ಉಂಡೆ ಮಾಡ್ತೇವಲ್ಲ, ಅದನ್ನು ಕೂಡ ಮೇಲ್ಗಡೆ ಅದು ಡ್ರೈ ಆಗಬಾರ್ದ್ರಿ. ಹಾಗಾಗಿ ಈ ಥರ ಬಟ್ಟೆ ಮುಚ್ಕೊಂಡ್ವಿ ಅಂದ್ರೆ ಆ ಬಟ್ಟೆ ಒಳಗಡೆ ನಾವು ಜಾಮೂನು ಉಂಡೆಗಳ್ನು ಕೂಡ ಇಡ್ಬೋದು. ಹಾಗಾಗಿ ಈಗ ನೋಡಿರಿ, ನಿಮ್ಗೆ ಹಿಟ್ಟು ಎಷ್ಟು ಪ್ರಮಾಣದಾಗ ಬೇಕು ನೋಡ್ಕೊಂಡು ನೀವು ಹಿಟ್ಟು ತೊಗೊಳ್ರಿ. ಅಂದ್ರೆ ನಿಮ್ಗೆ ಉಂಡೆ ಜಾಮೂನು ಉಂಡೆ ದೊಡ್ಡ ಬೇಕಾ ಸಣ್ಣ ಬೇಕಾ ಅದ್ರ ಮೇಲೆ ಡಿಪೆಂಡ್ ಆಕೈತ್ರಿ. ನಾನು ಇಲ್ಲಿ ಒಂದು ಮೀಡಿಯಮ್ ತೊಗೊಂಡೇನಿ.
ಈಗ ಈ ಹಿಟ್ಟನ್ನು ಹೆಂಗೆ ನಾವು ಮಾಡ್ಕೋಬೇಕು ಅಂದ್ರೆ ಉಂಡೆ ಹೆಂಗೆ ಮಾಡ್ಕೋಬೇಕು, ಇದು ಟಿಪ್ ನಂಬರ್ ಫೋರ್ ರೀ. ಟಿಪ್ ನಂಬರ್ ಫೋರು, ತುಂಬ ಜನ ಏನು ಮಾಡ್ತಾರೆ, ಅದು ಕ್ರ್ಯಾಕ್ ಇರ್ತೈತಿ, ಹಿಟ್ಟು ಸ್ವಲ್ಪ ಒಡ್ಬಡಕ್ಕೆ ನಂಗೆ ಬರ್ತೈತಿ ಅಂಥೇಳಿ ಅದನ್ನ ಹೆಂಗೆ ಬರ್ತೈತೆ ಹಂಗಂಗೆ ಸ್ವಲ್ಪ ದುಂಡು ದುಂಡಗಿದ್ರೆ ಸಾಕಂತೇಳಿ ದುಂಡು ದುಂಡಗೆ ಮಾಡಿ ಹಾಕ್ಬಿಡ್ತಾರೆ. ಹಿಟ್ಟು ನಾವು ಉಂಡೆ ಮಾಡ್ಕೊಳ್ಬೇಕಾರೆ ಅದ್ರಾಗ ಒಂದು ಚಿಕ್ಕ ಗೆರಿನೂ ಕೂಡ ಇರಬಾರ್ದು ರೀ. ಹಂಗೆ ನಾವು ಉಂಡೆ ಮಾಡ್ಕೋಬೇಕು. ನೀವು ಇಲ್ಲಿ ನೋಡಕತ್ತಿರ್ಬೇಕು, ಎಲ್ಲೂ ಕೂಡ ಅದ್ರಾಗ ಒಂದು ಸಣ್ಣ ಗೆರಿನಿಲ್ಲ. ಹಂಗೆ ಗೆರೆ ಇತ್ತಲ್ಲ ಏನಾಕತಿ ಅಂತಂದ್ರೆ, ಗೆರೆ ಇದ್ದಾಗ ಎಣ್ಣೆ ಒಳಗೆ ಹಾಕಿದ ತಕ್ಷಣ ಅದು ಕ್ರ್ಯಾಕ್ ಆಗಿಬಿಡ್ತೈತೆ ರೀ. ಅವಾಗ ಜಾಮೂನಿಗೆ ಪಾಕಕ್ಕೆ ಹಾಕಿದ್ವಿ ಅಂದ್ರೆ ಇನ್ನೊಂದು ಚೂರು ಒಡ್ಕೊಂಡು ಹೋಗ್ಬಿಡ್ತೈತೆ ರೀ. ಹಾಗಾಗಿ ಯಾವುದೇ ಕಾರಣಕ್ಕೂ ಒಂದು ಚೂರು ಒಂದು ಗೆರೆ ಬರ್ಲಾರಂಗೆ ಹಂಗಂತ ಹೇಳಿ ಪ್ರೆಸ್ಸಾಗಿ ಒತ್ತಿ ಉಂಡೆ ಮಾಡಕ್ಕೆ ಹೋಗಬ್ಯಾಡ್ರಿ. ಸೋಜ್ಕಿಲೆ ನಿಧಾನಕ್ಕೆ ನೀನು ಉಂಡೆ ಮಾಡ್ಕೊಂಡ್ರೆ ಸಾಕಾಕೈತ್ರಿ. ಹಂಗೆ ನಾನಿವತ್ತು ಜಾಮೂನ್ ಮಾಡತ್ತೀನಿ. ಸ್ಪೆಷಲ್ ಏನಂತಂದ್ರೆ ಅಮ್ಮ ಬಂದಾರ್ರಿ ಊರಿಂದ. ಅಮ್ಮಂಗೆ ನಾನು ಮಾಡೋ ಜಾಮೂನ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಅಮ್ಮನ ಬಂದ ತಕ್ಷಣ ಕೇಳಿದ್ರು, ನಾನು ನಿನ್ನೆ ಹೆಸರು ಬೇಳೆ ಪಾಯಸ ಮಾಡಿದ್ದೆ, ಅಮ್ಮ ಕೇಳಿದ್ರು ನಂಗೆ ಜಾಮೂನ್ ಮಾಡಿದ್ರು ಚಲೋ ಇತ್ತಂತೇಳಿ. ಹಾಗಾಗಿ ಇವತ್ತು ಜಾಮೂನ್ ಮಾಡತ್ತೇನೆ ರೀ. ಎಣ್ಣೆ ಕಾದತ್ತೆ ಇಲ್ಲ ಅಂತೇಳಿ ಒಂಚೂರ ಹಿಟ್ಟು ಬಿಟ್ಕೊಂಡು ನೋಡ್ರಿ, ಗೊತ್ತಾಕೈತಿ ಎಣ್ಣೆ ಚೆನ್ನಾಗಿ ಕಾದತ್ತು. ಹಾಗಾಗಿ ಈಗ ನಾನು ಜಾಮೂನ ಬಿಟ್ಕೊಳತ್ತೇನೆ ರೀ. ಇದು ಟಿಪ್ ನಂಬರ್ ಫೈವ್ ರೀ. ಜಾಮೂನನ್ನು ನಾವು ಹೆಂಗೆ ಫ್ರೈ ಮಾಡ್ಕೋಬೇಕು ಅಂಥೇಳಿ ನೋಡಿರಿ. ಜಾಮೂನಿಗೆ ಎಣ್ಣೆ ಕಾದ್ಮೇಲೆ ಅದನ್ನು ಲೋ ಟು ಮೀಡಿಯಮ್ ಫ್ಲೇಮ್ ಮಧ್ಯೆ ಇಟ್ಕೋಬೇಕ್ರಿ. ಹೆಂಗಂದ್ರೆ ಲೋ ಟುನು ಮೀಡಿಯಮ್ ಫ್ಲೇಮ್ ಮಧ್ಯೆ ಇಟ್ಕೋಬೇಕ್ರಿ. ಫುಲ್ಲು ಲೋನು ಇಟ್ಕೋಬಾರ್ದು, ಫುಲ್ಲು ಮೀಡಿಯಮ್ನು ಇಟ್ಕೋಬಾರ್ದು ರೀ. ಎರಡರ ಮಧ್ಯೆ ನಾವು ಗ್ಯಾಸ್ ಫ್ಲೇಮ್ನ ಇಟ್ಕೊಂಡು ನಾವು ಜಾಮೂನ್ ಬೇಯಿಸ್ಕೋಬೇಕ್ರಿ. ಹಂಗೆ ಬೇಯಿಸಿದ್ವಿ ಅಂತಂದ್ರೆ ಜಾಮೂನ್ ಒಳಗಡೆ ಚೆನ್ನಾಗಿ ಬೆಂದಿರ್ತೈತಿ. ಇಲ್ಲ ಅಂತಂದ್ರೆ ನಾವು ಉರಿ ಜಾಸ್ತಿ ಇಟ್ಕೊಂಡ್ವಿ ಅಂತಂದ್ರೆ ಅದು ಕಲರ್ ಬೇಗನ ಬ್ರೌನಿಷ್ ಬರ್ತೈತಿ. ತುಂಬ ಕಡಿಮೆ ಇಟ್ಕೊಂಡ್ವಿ ಅಂತಂದ್ರೆ ಒಳಗಡೆ ಹಿಟ್ಟೆಲ್ಲ ಭಾಳ ಬೆಂದ್ಬಿಡ್ತಂದ್ರೆ ಹಾರ್ಡ್ ಆಗಿಬಿಡ್ತೈತಿ, ಅಷ್ಟು ಗಟ್ಟಿಯಾಗಿ ಬೆಂದ್ಬಿಡ್ತೈತಿ. ಒಂದು ಲೆವೆಲ್ನಾಗ ಬೇಯ್ಬೇಕಂದ್ರೆ ಉರಿನೂ ನಾವು ಯಾವಾಗಲೂ ಒಂದು ಲೆವೆಲ್ನಾಗ ಇಟ್ಕೋಬೇಕ್ರಿ. ಹಂಗೆ ಉಂಡೆ ಹಾಕಿದ ಮೇಲೆ ನಾವು ಜಾಲ್ಸೋಟ್ ತೊಗೊಂಡು ಮಿಕ್ಸ್ ಮಾಡೋಕೆ ಹೋಗ್ಬಾರ್ದ್ರಿ. ಫಸ್ಟಿಗೆ ಒಂದು ಸ್ಪೂನ್ ತೊಗೊಂಡು ಜಾಮೂನ್ ಉಂಡೆಗಳನ್ನ ಒಂಚೂರು ಮುಟ್ದಂಗೆ ಸುತ್ತರ್ದು ನಾವು ಸ್ಪೂನ್ಯಾಗ ರೌಂಡ್ ಹೊಡ್ಕೊಂಡ್ವಿ ಅಂತಂದ್ರೆ ಜಾಮೂನ್ ಆಟೋಮೆಟಿಕ್ಲಿ ಮ್ಯಾಗ ಹೇಳ್ತವೆ ನೋಡ್ರಿ. ಈಗ ಜಾಮೂನ್ ಈ ಕಲರ್ ಇರ್ಬೇಕು, ಗೋಲ್ಡನ್ ಬ್ರೌನ್ ಕಲರ್ ಇತ್ತಲ್ಲ ಅಂತಂದ್ರೆ ಜಾಮೂನ್ ಹದವಾಗಿ ಬೆಂದತಿ ಅಂತ ಹೇಳಿ ಅರ್ಥ ರೀ. ಈಗ ಈ ಜಾಮೂನ್ ತೆಗೆದು ನಾನು ಪಾಕಕ್ಕೆ ಹಾಕ್ಕೊಂತೀನಿ ರೀ. ಟಿಪ್ ನಂಬರ್ ಸಿಕ್ಸ್, ಪಾಕಕ್ಕೆ ಹಾಕಬೇಕಾರೆ ಪಾಕ ಹೆಂಗಿರ್ಬೇಕಂಥೇಳಿ, ಪಾಕ ಬೆಚ್ಚಗಿರ್ಬೇಕ್ರಿ. ಅಂದ್ರೆ ಉಗುರು ಬೆಚ್ಚಗಲ್ಲ, ಉಗುರು ಬೆಚ್ಚಗಿಂತ ಸ್ವಲ್ಪ ಬಿಸಿ ಇರ್ಬೇಕ್ರಿ. ತೀರಾ ಉಗುರು ಬೆಚ್ಚಗೂ ಇರಬಾರ್ದು, ಅದಕ್ಕಿಂತ ಸ್ವಲ್ಪ ಬಿಸಿ ಇದ್ರೆ ಚೆನ್ನಾಗಿರ್ತೈತ್ರಿ. ನನಗೆ ಇನ್ನೊಂದು ರೌಂಡನ್ನು ಕೂಡ ಹಾಕಿ ತೋರಿಸ್ಬಿಡ್ತೇನೆ ರೀ.
ಈಗ ನೋಡಿರಿ, ನಾನು ಜಾಮೂನೆಲ್ಲ ರೆಡಿ ಮಾಡ್ಕೊಂಡು ಪಾಕಕ್ಕೆ ಹಾಕೇನ್ರಿ. ಇದು ಪಾಕ ಕುಡಿಬೇಕಂದ್ರೆ ಮಿನಿಮಮ್ ನಿಮ್ಗೆ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಅಂತೂ ಬೇಕ್ರಿ. ನೀವು ಜಾಸ್ತಿ ಹೊತ್ತು ಬಿಟ್ಟರೆ ಇನ್ನೂ ಭಾಳನ ಚೆನ್ನಾಗೇ ಇರ್ತದೆ. ಮಿನಿಮಮ್ ನೀವು ಒಂದು ತಾಸು ಬಿಟ್ಟರೆ ಟೈಮ್ ಇತ್ತಂದ್ರೆ, ಇಲ್ಲಾಂದ್ರೆ ಅರ್ಧ ಗಂಟೆ ಬಿಟ್ಟರೆ ಸಾಕಾಕೈತ್ರಿ. ಈಗ ನೋಡಿರಿ, ನಾನು ಸ್ವಲ್ಪ ಹೊರಗೆ ಕೆಲಸ ಇತ್ತು, ಅದನ್ನು ಮುಗ್ಸ್ಕೊಂಬರೋಷ್ಟೊತ್ತೆ ಜಾಮೂನ್ ಚೆನ್ನಾಗಿ ನಂಗೆ ರಸ ಕುಡ್ಕೊಂಡವು. ಈಗ ಒಳಗೆ ನಿಮಗೆ ಹೆಂಗೆ ಇರ್ತೈತೆ ಅದನ್ನು ಕೂಡ ತೋರಿಸ್ಬಿಡ್ತೇನೆ ರೀ. ನೀವು ಇಲ್ಲಿ ನೋಡಾಕತ್ತಿರ್ಬೇಕು ಜಾಮೂನು ಎಷ್ಟು ನೀಟಾಗಿ ರಸ ಕುಡ್ಕೊಂಡತಿ, ಎಷ್ಟು ಮಿರಿ ಮಿರಿ ಮಿಂಚಾಕತ್ತವಂತ ಹೇಳಿ. ಹಂಗೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕೆಲವೊಂದಿಷ್ಟು ಟಿಪ್ಸ್ಗಳ ಜೊತೆ ಹೇಳೇನ್ರಿ. ನಿಮ್ಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗೈತೆ ಅಂತ ಅಂದ್ಕೊಂಡೇನ್ರಿ. ನೀವು ಕೂಡ ಜಾಮೂನ್ ಟ್ರೈ ಮಾಡಿ ಆಮೇಲೆ ನಂಗೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.